Janapada Geethe. ಜೋ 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 ಅಳಬ್ಯಾಡ ನನ್ನ ಕಂದನ ಗಿರಣಿಗೆ ಹೋಗಿ ಬರುತ್ತೀನಿ. ಅಳಬ್ಯಾಡ ನನ್ನ ಕಂದನ ಗಿರಣಿಗೆ ಹೋಗಿ ಬರುತ್ತೀನಿ. ಗಿರಣಿಗೆ ಹೋಗಿ ಬರುತ್ತೀನಿ, ಗೀರಿನ ಹಂಗಿ ತರುತ್ತೀನಿ. ಅಳಬ್ಯಾಡ ನನ್ನ ಕಂದನ ಗಿರಣಿಗೆ ಹೋಗಿ ಬರುತ್ತೀನಿ. ಜೋ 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 ಅಳಬ್ಯಾಡ ನನ್ನ ಕಂದನ ಹಾಲು ಮಾರಿ ಬರುತ್ತೀನಿ. ಅಳಬ್ಯಾಡ ನನ್ನ ಕಂದನ ಹಾಲು ಮಾರಿ ಬರುತ್ತೀನಿ. ಹಾಲು ಮಾರಿ ಬರುತ್ತೀನಿ, ಕಾಲಿಗೆ ಕಡಗ ತರುತ್ತೀನಿ. ಹಾಲು ಮಾರಿ ಬರುತ್ತೀನಿ, ಕಾಲಿಗೆ ಕಡಗ ತರುತ್ತೀನಿ. ಜೋ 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 ಅಳಬ್ಯಾಡ ನನ್ನ ಕಂದನ ಗಿರಣಿಗೆ ಹೋಗಿ ಬರುತ್ತೀನಿ. ಅಳಬ್ಯಾಡ ನನ್ನ ಕಂದನ ಗಿರಣಿಗೆ ಹೋಗಿ ಬರುತ್ತೀನಿ. ಗಿರಣಿಗೆ ಹೋಗಿ ಬರುತ್ತೀನಿ, ಗೀರಿನ ಹಂಗಿ ತರುತ್ತೀನಿ. ಅಳಬ್ಯಾಡ ನನ್ನ ಕಂದನ ಮೊಸರು ಮಾರಿ ಬರುತ್ತೀನಿ. ಅಳಬ್ಯಾಡ ನನ್ನ ಕಂದನ ಮೊಸರು ಮಾರಿ ಬರುತ್ತೀನಿ. ಮೊಸರು ಮಾರಿ ಬರುತ್ತೀನಿ, ಹಸಿರು ಹಂಗಿ ತರುತ್ತೀನಿ. ಮೊಸರು ಮಾರಿ ಬರುತ್ತೀನಿ, ಹಸಿರು ಹಂಗಿ ತರುತ್ತೀನಿ. ಜೋ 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 ಅಳಬ್ಯಾಡ ನನ್ನ ಕಂದನ ಗಿರಣಿಗೆ ಹೋಗಿ ಬರುತ್ತೀನಿ. ಅಳಬ್ಯಾಡ ನನ್ನ ಕಂದನ ಗಿರಣಿಗೆ ಹೋಗಿ ಬರುತ್ತೀನಿ. ಗಿರಣಿಗೆ ಹೋಗಿ ಬರುತ್ತೀನಿ, ಗೀರಿನ ಹಂಗಿ ತರುತ್ತೀನಿ. ಅಳಬ್ಯಾಡ ನನ್ನ ಕಂದನ ಮಜ್ಜಿಗೆ ಮಾರಿ ಬರುತ್ತೀನಿ. ಅಳಬ್ಯಾಡ ನನ್ನ ಕಂದನ ಮಜ್ಜಿಗೆ ಮಾರಿ ಬರುತ್ತೀನಿ. ಮಜ್ಜಿಗೆ ಮಾರಿ ಬರುತ್ತೀನಿ, ಬಣ್ಣದ ಕೋಲು ತರುತ್ತೀನಿ.
ಮಜ್ಜಿಗೆ ಮಾರಿ ಬರುತ್ತೀನಿ, ಬಣ್ಣದ ಕೋಲು ತರುತ್ತೀನಿ. ಜೋ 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 ಜೋ. ಅಳಬ್ಯಾಡ ನನ್ನ ಕಂದನ ಗಿರಣಿಗೆ ಹೋಗಿ ಬರುತ್ತೀನಿ. ಅಳಬ್ಯಾಡ ನನ್ನ ಕಂದನ ಗಿರಣಿಗೆ ಹೋಗಿ ಬರುತ್ತೀನಿ. ಗಿರಣಿಗೆ ಹೋಗಿ ಬರುತ್ತೀನಿ, ಗೀರಿನ ಹಂಗಿ ತರುತ್ತೀನಿ. ಗಿರಣಿಗೆ ಹೋಗಿ ಬರುತ್ತೀನಿ, ಗೀರಿನ ಹಂಗಿ ತರುತ್ತೀನಿ. ಜೋ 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 ಜೋ. ಅಳಬ್ಯಾಡ ನನ್ನ ಕಂದನ ಬೆಣ್ಣೆ ಮಾರಿ ಬರುತ್ತೀನಿ. ಅಳಬ್ಯಾಡ ನನ್ನ ಕಂದನ ಬೆಣ್ಣೆ ಮಾರಿ ಬರುತ್ತೀನಿ. ಬೆಣ್ಣೆ ಮಾರಿ ಬರುತ್ತೀನಿ, ಬಣ್ಣದ ಟೋಪಿ ತರುತ್ತೀನಿ. ಬೆಣ್ಣೆ ಮಾರಿ ಬರುತ್ತೀನಿ, ಬಣ್ಣದ ಟೋಪಿ ತರುತ್ತೀನಿ. ಜೋ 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 ಜೋ. ಅಳಬ್ಯಾಡ ನನ್ನ ಕಂದನ ತುಪ್ಪ ಮಾರಿ ಬರುತ್ತೀನಿ. ಅಳಬ್ಯಾಡ ನನ್ನ ಕಂದನ ತುಪ್ಪ ಮಾರಿ ಬರುತ್ತೀನಿ. ತುಪ್ಪ ಮಾರಿ ಬರುತ್ತೀನಿ, ಒಪ್ಪೋ ಉಡುಗೊರೆ ತರುತ್ತೀನಿ. ತುಪ್ಪ ಮಾರಿ ಬರುತ್ತೀನಿ, ಒಪ್ಪೋ ಉಡುಗೊರೆ ತರುತ್ತೀನಿ. ಜೋ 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 ಜೋ. ಅಳಬ್ಯಾಡ ನನ್ನ ಕಂದನ ಗಿರಣಿಗೆ ಹೋಗಿ ಬರುತ್ತೀನಿ. ಅಳಬ್ಯಾಡ ನನ್ನ ಕಂದನ ಗಿರಣಿಗೆ ಹೋಗಿ ಬರುತ್ತೀನಿ. ಗಿರಣಿಗೆ ಹೋಗಿ ಬರುತ್ತೀನಿ, ಗೀರಿನ ಹಂಗಿ ತರುತ್ತೀನಿ. ಅಳಬ್ಯಾಡ ನನ್ನ ಕಂದನ ಹಾಲು ಮಾರಿ ಬರುತ್ತೀನಿ. ಅಳಬ್ಯಾಡ ನನ್ನ ಕಂದನ ಮೊಸರು ಮಾರಿ ಬರುತ್ತೀನಿ. ಅಳಬ್ಯಾಡ ನನ್ನ ಕಂದನ ಮಜ್ಜಿಗೆ ಮಾರಿ ಬರುತ್ತೀನಿ. ಅಳಬ್ಯಾಡ ನನ್ನ ಕಂದನ ಬೆಣ್ಣೆ ಮಾರಿ ಬರುತ್ತೀನಿ. ಅಳಬ್ಯಾಡ ನನ್ನ ಕಂದನ ತುಪ್ಪ ಮಾರಿ ಬರುತ್ತೀನಿ. ಜೋ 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 ಜೋ.